Hi everyone, just ಒಂದು ಅರ್ಧ ಗಂಟೆಯಲ್ಲಿ ಬಹಳ ಕ್ವಿಕ್ಕಾಗಿ ಅಷ್ಟೇ ರುಚಿಯಾಗಿ ಮೊಳಕೆ ಕಟ್ಟಿದ ಕಡಲೆಕಾಳಿನ ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ. ಬಿಸಿ ಬಿಸಿ ಮುದ್ದೆ ಅನ್ನಕ್ಕೆ ಅಷ್ಟೇ ಅಲ್ಲದೆ ಇಡ್ಲಿ, ದೋಸೆ, ಚಪಾತಿಗೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಬೇಳೆ ತರಕಾರಿ ಸಾರುಗಳಿಗಿಂತನೂ ಬಹಳ ಬೇಗ ಆಗೋಗುತ್ತೆ. ಇದೊಂದು ಸಾರಿದ್ರೆ ಸಾಕು, ನೆಂಚ್ಕೊಳ್ಳೋಕ್ಕೆ ಏನೂ ಬೇಕು ಅಂತನೂ ಅನಿಸಲ್ಲ. ಈ ಮಳೆ ಚಳಿಗಂತೂ ಹೇಳಿ ಮಾಡಿಸಿದ ಸಾರು. ಹಾಗೆ ಕಾಳನ್ನು ಮೊಳಕೆ ಕಟ್ಟಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಿದ್ರೆ ಬನ್ನಿ, ಇಷ್ಟು ರುಚಿಯಾಗಿರೋ ಮೊಳಕೆ ಕಟ್ಟಿದ ಕಡಲೆಕಾಳಿನ ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಾಳನ್ನು ಬೇಯಲಿಕ್ಕೆ ಇಡೋಣ. ಇದಕ್ಕೆ ನಾನು ಒಂದು ಪಾತ್ರೆಯಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಅರ್ಧದಷ್ಟು ಈರುಳ್ಳಿನ ಹೆಚ್ಕೊಂಡಿರೋದನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ 1 ಕಪ್ಪಷ್ಟು ಕಡಲೆಕಾಳನ್ನು 8 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿ ನೀರು ಬಸಿದು ಈ ರೀತಿ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಮೊಳಕೆ ಎಷ್ಟು ಚೆನ್ನಾಗಿ ಬರುತ್ತೋ ಸಾರು ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಈಗ ಈ ಕಾಳನ್ನು ಹಾಕ್ಕೊಂಡು ಈ ಕಡಲೆಕಾಳಿಗೆ ಆಲೂಗೆಡ್ಡೆ ಒಳ್ಳೆ ಕಾಂಬಿನೇಷನ್ ಆಗತ್ತೆ. 2 ಆಲೂಗೆಡ್ಡೆನ ಸಿಪ್ಪೆ ಸಮೇತ ಈ ರೀತಿ ದೊಡ್ಡ ಸೈಜ್ನಲ್ಲಿ ಕಟ್ ಮಾಡ್ಕೊಂಡಿರೋದನ್ನು ಹಾಕಿ, ಹಾಗೆ ಕಾಳು ಬೇಯುವಷ್ಟು ನೀರನ್ನು ಹಾಕ್ಕೊಂಡು ಕಾಳು ಮತ್ತು ಆಲೂಗೆಡ್ಡೆನ ಮುಕ್ಕಾಲು ಭಾಗ ಬೇಯಿಸ್ಕೊಳ್ಬೇಕು. ಇನ್ನು ಕಾಲು ಭಾಗ ಮಸಾಲೆ ಹಾಕಿದ್ಮೇಲೆ ಬೇಯಿಸ್ಕೊಳ್ಬೋದು. ಕಾಳನ್ನು ಮೊಳಕೆ ಬರ್ಸಿರೋದ್ರಿಂದ ಕಾಳು ಬೇಯಲಿಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಈ ಕಾಳು ಬೇಯುವಷ್ಟರಲ್ಲಿ ಮಸಾಲೆನ ರುಬ್ಕೊಳ್ಳೋಣ. ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಜಾರ್ನಲ್ಲಿ ಸಣ್ಣ ಕಾಯ್ದು ಅರ್ಧ ಹೊಳಕೆಯಷ್ಟು ತುರಿದಿರೋ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಈ ಸಾರಿಗೆ ಕಾಯಿ ಸ್ವಲ್ಪ ಕಡಿಮೆ, ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಬೇಕು. ನಂತರ 2 ಈರುಳ್ಳಿನ ದಪ್ಪ ಹೆಚ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಇದ್ದಷ್ಟು ಸಾರಿನ ರುಚಿ ಕೂಡ ಚೆನ್ನಾಗಿರತ್ತೆ. ಹಾಗೆ 1 ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಂತರ 1/4 ಇಂಚಷ್ಟು ಶುಂಠಿ, ಇದಕ್ಕೆ ಬೆಳ್ಳುಳ್ಳಿ ಶುಂಠಿನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಹಾಗೆ ಸಣ್ಣ ಪೀಸಷ್ಟು ಚಕ್ಕೆ, ನಂತರ 3ರಿಂದ 4 ಲವಂಗ, ಇದಕ್ಕೆ ಚಕ್ಕೆ ಲವಂಗನೂ ಕೂಡ ಜಾಸ್ತಿ ಹಾಕಬಾರ್ದು. ಈಗ ಒಂದು ಹುಳಿ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಹಾಕೋದ್ರಿಂದ ಸಾರು ತುಂಬ ಮಸಾಲೆ ಅಂತ ಅನಿಸಲ್ಲ, ಹಾಗೆ ತುಂಬ ರುಚಿ ಕೊಡುತ್ತೆ. ಈಗ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ, ಇಲ್ಲಿ ನಾನು 2.5 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ 1.5 ಟೀ ಸ್ಪೂನಷ್ಟು ಕೊತ್ತಂಬರಿ ಪುಡಿ, ನಂತರ 1/4 ಟೀ ಸ್ಪೂನಷ್ಟು ಅರಿಶಿಣ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ದಂಟಿನ ಸಮೇತ ಹಾಕ್ಕೊಂಡು ಮಸಾಲೆ ರುಬ್ಕೊಳ್ಳೋಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕಿ ಮಸಾಲೆನ ಪೂರ್ತಿ ನೈಸಾಗಿ ರುಬ್ಕೊಳ್ಬೇಕು. ನೈಸಾಗಿ ರುಬ್ಬಿದ್ರೇ ಸಾರು ರುಚಿ ಕೊಡೋದು.
ಈಗಿಲ್ಲಿ ಕಡಲೆಕಾಳು ಆಲೂಗೆಡ್ಡೆ ಕೂಡ ಮುಕ್ಕಾಲು ಭಾಗ ಬೆಂದಿದೆ. ಆಲೂಗೆಡ್ಡೆನ ಇದೇ ರೀತಿ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಪೂರ್ತಿ ಸ್ಮ್ಯಾಶ್ ಆಗಿಬಿಡತ್ತೆ. ಇದಕ್ಕೆ ರುಬ್ಕೊಂಡಂಥ ಮಸಾಲೆನ ಹಾಕೊಳ್ಳೋಣ. ನಂತರ ಸಾರಿನ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕಡಲೆಕಾಳು ಆಲೂಗೆಡ್ಡೆ ಎಲ್ಲ ಪೂರ್ತಿ ಬೆಂದು ಈ ನೊರೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಪ್ಲೇಟನ್ನು ಮುಚ್ಚಿ ಸಾರನ್ನು ಕುದಿಸ್ಕೊಳ್ಳೋಣ. ಈಗ ಸಾರು ಚೆನ್ನಾಗಿ ಕುದ್ದು ನೊರೆ ಎಲ್ಲ ಹೋಗಿದೆ. ಇದಕ್ಕೆ ಬದನೆಕಾಯಿ ಇಷ್ಟಪಡೋರು ಬದನೆಕಾಯಿನ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರತ್ತೆ. ಬದನೆಕಾಯಿ ಹಾಕ್ಕೊಳ್ಳೋದಿದ್ರೆ ಮಸಾಲೆ ಹಾಕ್ಕೊಳ್ತೀವಲ್ಲ, ಆವಾಗ ಬದನೆಕಾಯಿನ ಹಾಕ್ಕೊಳ್ಳಿ. ಮುಂಚೆನೇ ಹಾಕ್ಬಿಟ್ರೆ ಬದನೆಕಾಯಿ ತುಂಬ ಬೆಂದೋಗತ್ತೆ. ಈಗ ತುಂಬಾ ರುಚಿಯಾದ ಮೊಳಕೆ ಕಟ್ಟಿದ ಕಡಲೆಕಾಳಿನ ಮಸಾಲೆ ಸಾರು ರೆಡಿಯಾಗಿದೆ. ಮುಂಚೆನೇ ಹೇಳ್ದಂಗೆ ಮುದ್ದೆ, ಅನ್ನ, ಇಡ್ಲಿ, ದೋಸೆ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆಗತ್ತೆ. ನೀವು ಕೂಡ ಇದೇ ರೀತಿ ಮೊಳಕೆ ಕಟ್ಟಿದ ಕಡಲೆಕಾಳಿನ ಸಾರನ್ನು ಮಾಡ್ಕೊಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಈ ಸಾರಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೊಸ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.